ರಾಂಪಪ್ಪಡ್ರಿ, ಸೀತಾಪಪ್ಪಡ್ರಿ, ಲಿಂಬಿ ರೀ, ಮಾವಿನ ಗಿಡ ರೀ, ಪೇರಿ ಗಿಡ ರೀ, ತೆಂಗಿನ ಗಿಡ ರೀ.
ಹ್ಞೂ ರೀ. ಹ್ಞೂ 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 ಎಲ್ಲ ಡೊಣಕ್ಕೆ ಹಾಕ್ಯಂಡ್ರಿ.
ಹ್ಞೂ ರೀ, ಆಕಳ ಗೋಮಂತ್ರ ರೀ.
ಹ್ಞೂ ರೀ.
ಆ ನಂತರ ಹೊಡ್ಮಾಡ್ರಿ ಎಕ್ಕಿ ತಪ್ಪಲು ರೀ, ಚದರಂಗಿ, ಹುಲ್ಗುಲ್ ತಪ್ಪಲ, ಬೇವಿನ ತಪ್ಪಲ,
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ
ಹೊಡ್ಮಾಳಿ ಒಂದು ಏಳೆಂಟು ಥರ ತಪ್ಪಲ ರೀ.
ಹ್ಞೂ ಹ್ಞೂ
ಅವನ್ನೆಲ್ಲ ಕೂಡಿಸಿ ಕಿಸಿಂದ ಕಳಿ ಉಗಿತೀವಿ ಬ್ಯಾರಲ್ದಾಗ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಒಬ್ಬ ವಿಭಿನ್ನ ರೈತರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಕೋಳಿ, ಆಡು, ಅದ್ರ ಜೊತೆಗೆ ಕೃಷಿನೂ ಮಾಡ್ತಾ ಇದ್ದಾರೆ. ಈ ರೀತಿ ಸಮಗ್ರ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಏನೇನು ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದಾರೆ, ಯಾವ ರೀತಿ ಕೃಷಿ ಮಾಡ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಹನುಮಂತ್ ಕೆಂಚಪ್ಪ ಬೂದ್ಯಾಳ, ಮೂಡ್ಲಿಗಿ ತಾಲೂಕು, ಬೆಳಗಾವಿ ಜಿಲ್ಲೆಯ ಕಲ್ಲೋಳಿ ಪಟ್ಟಣ ಕಲ್ಲೋಳಿ.
ಹಾಂ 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 ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಅದ್ರಿ ನಿಮ್ಮದು?
ನಮ್ಮದು ಎಂಟು ಎಕರೆ ಐತ್ರಿ.
ಎಂಟು ಎಕರೆದಾಗ ಏನೇನು ಬೆಳೆಗಳು ಬೆಳಿತೀರಿ ಸರ್?
ಕಬ್ಬು ರೀ, ಗೊಂಜಾಳ, ಅರಿಶಿನ ಮತ್ತು ಅವಾಗ ಅವಾಗ ಸೋಯಾಬಾನ ಇವನ್ನೆಲ್ಲ ಬೆಳಿತೀವಿ.
ಹ್ಞೂ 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 ಅದ್ರ ಜೊತೆಗೆ ಆಡು ಕೋಳಿನೂ ಮಾಡ್ಕೊಂಡ್ರಿ?
ಹಾಂ, ಒಂದು ಆಡು ರೀ, ಕೋಳಿ, ಎರಡು ಆಕಳ, ಎಮ್ಮಿಗಳು ರೀ, ಎಲ್ಲ ಅದಾವೆ ರೀ.
ಹ್ಞೂ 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 ಎಮ್ಮೆ ಎಷ್ಟ್ ರೀ?
ಎಮ್ಮೆ ಎರಡು ಅದಾವೆ ರೀ.
ಎರಡು ಅದಾವೆ ರೀ.
ಹ್ಞೂ ರೀ.
ಆಕಳು ರೀ?
ಜವಾರಿ ಆಕಳ ಎರಡು ಅದಾವೆ ರೀ.
ಎರಡು ಅದಾವೆ ರೀ.
ಹ್ಞೂ ರೀ.
ಹ್ಞೂ ಹ್ಞೂ ವಿಶೇಷವಾಗಿ ಈ ಆಡುಗಳು ಎಷ್ಟು ಅವ್ರಿ, ಯಾವ ತಳಿ ಅವ್ರಿ?
ಇದು ರೀ ಅಂದ್ರೆ ಇವೆಲ್ಲ ಉಸ್ನಾಬಾದಿ ಬರ್ತೈತೆ ರೀ ಅದು ರೀ.
ಉಸ್ಮಾನಾಬಾದಿ.
ಹಾಂ, ಇದು ಯಾವ ವೆರೈಟಿ ಯಾವ ಇಲ್ಲ ರೀ, ಎಲ್ಲ ಲೋಕಲ್ ಅನ್ನ ರೀ.
ಹಾಂ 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 ಹ್ಞೂ ಲೋಕಲ್ ವೆರೈಟಿನೇ. ಎಷ್ಟು ಅವ್ರಿ ಎಷ್ಟು ಅವ್ರಿ?
ಇವು ನಮ್ಮ ಮರಿ ಈ ದೊಡ್ಡ ಆಡ ಎಲ್ಲ ಹಿಡಿದು ಕಿಸಿಂದ ಮೂವತ್ತು ಅದಾವೆ ರೀ.
ಮೂವತ್ತು ಅದಾವ.
ಹಾಂ ರೀ.
ಯಾವ ಥರ ಸ್ಟಾರ್ಟ್ ಮಾಡಿರಿ ಇವನ್ನ?
ಪೈಲೆ ಎರಡು ಇದ್ದು ರೀ.
ಹಾಂ ಹಾಂ ಹಾಂ
ಎರಡರಿಂದ ಒಂದು ಇತ್ತೆ ನಾವು ಒಳ್ಳೊಳ್ಳೆ ಅವನ್ನ ಹಂಗೆ ಮಾರ್ಕೋತ ಮಟ್ಕೋತ ಬರಾಯ್ತಿದ್ದು ರೀ.
ಹಾಂ ರೀ.
ಆದರೂ ಅದು ಹೊಳ್ಳಿ ನಾವು ಒಮ್ಮೆ ಕಾದು ನೋಡ್ಬೇಕಂತೇಳಿ ಇದನ್ನೆಲ್ಲ ಮಾಡಿಬಿಟ್ರು ರೀ.
ಹ್ಞೂ ಹ್ಞೂ ಈಗ ಮೂವತ್ತು ಆಗ್ಯಾವ ರೀ.
ಮೂವತ್ತು ಆಗ್ಯಾವ ರೀ.
ಹಾಂ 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 ಇದಕ್ಕೆಲ್ಲ ಯಾವ ಥರ ಪದ್ಧತಿ ಇಟ್ಕೊಂಡಿರ್ರಿ? ಮೇವು ಯಾವ ಥರ ಬೆಳಿತೀರಿ, ಯಾವ ಥರ ಮೇಂಟೈನ್ ಮಾಡ್ತೀರಿ?
ಅಂದ್ರೆ ಬೆಳಿಗ್ಗೆ ರೀ ಒಂದು ಎರಡು ಸಲ ಮೂರು ಸಲ ಮೇವು ಕಟ್ತೀವಿ ರೀ. ಸಾಯಂಕಾಲ ನಾಲ್ಕು ನಾಲ್ಕೂವರೆಗೆ ಇವನ್ನ ಮೇಯಾಕೆ ಬಿಡ್ತೀವಿ ರೀ.
ಹ್ಞೂ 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 ಅಂದರೆ ಎರಡೇ ತಾಸು ಸಾಯಂಕಾಲ ಮೇಯಕ್ಕೆ ಬಿಡ್ತೀರಿ ರೀ, ಆಮೇಲೆ ಕಟ್ಟೆ ಮೇಯಿಸ್ತೀರಿ.
ಒಂದು ಎರಡು ತಾಸು ಮೇಯಿಸ್ತೀವಿ ರೀ. ಹಾಂ ರೀ. ಎಲ್ಲ ಕಟ್ಟಿ ಮೇಯಿಸ್ತೀವಿ ರೀ.
ಏನೇನು ಮೇವುಗಳು ಬೆಳ್ಕೊಂಡ್ರಿ ಇದಕ್ಕೆ?
ಇದಕ್ಕೆ ಇದು ರೀ ಸಜ್ಜಿ ಮೇವು ರೀ, ಹೊಳ್ಳಿ ಸೊಗಚಿ ರೀ, ಸುಬಾಬುಲ್ ರೀ, ಮತ್ತು ರೇಷ್ಮೆ ಒಂದು ತೊಡೆ ಐತ್ರಿ, ರೇಷ್ಮೆ ರೀ ಎಲ್ಲ.
ಹಾಂ ರೀ. ಹ್ಞೂ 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 ಹಾಂ ಜೊತೆ ಕಾಳು ಕಡೆ ಏನೇನು ಹಾಕ್ತೀರಿ?
ಕಾಳು ಅಂದ್ರೆ ನಾವು ಸುಮ್ಮ ಈಗ ಗೊಂಜಾಳ ಅಷ್ಟೇ ರೀ.
ಹಾಂ, ಗೊಂಜಾಳ ಅಷ್ಟೇ ರೀ.
ಹಾಂ ರೀ.
ಅದನ್ನ ಬಿಟ್ರೆ ಮೇವಿನ ಮೇಲೆ.
ಮೇವಿನ ಮೇಲೆ ರೀ.
ಹ್ಞೂ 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 ಈಗ ಒಂದೊಂದು ಎಷ್ಟೆಷ್ಟು ಮರಿ ಆಗ್ತದೆ ರೀ?
ಈಗ ಈ ಬ್ಯಾಚ್ ಎಲ್ಲ ಎರಡೆರಡು ಹಾಕೈತ್ರಿ. ಹಾಂ, ಎರಡೆರಡು ಹಾಕೈತ್ರಿ.
ಎರಡೆರಡು ಹಾಕೈತೆ. ಹ್ಞೂ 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 ಮರಿಗಳ್ನ ಯಾವ ಥರ ನಿರ್ವಹಣೆ ಮಾಡ್ತೀರಿ ಸರ್?
ಅಂದ್ರೆ ಹುಟ್ಟಿದ ಒಂದು ಮೂರ್ನಾಲ್ಕು ದಿನಕ್ಕೆ ರೀ ನಾವು ಅವಕ್ಕೆ ಜಂಟಿನ ಔಷಧ ಹಾಕ್ತೀವಿ ರೀ. ಆ ನಂತರ ಟಾನಿಕ ಹಿಂಗೆಲ್ಲ ಹಾಕೋತ.
ಹ್ಞೂ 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 ಇನ್ನೂ ಮಾರಾಟ ಮಾಡಿಲ್ಲ ರೀ ಇದನ್ನು?
ಈಗ ಅವಾಗ ಅವಾಗ ನಮ್ಗೆ ಖರ್ಚಿಗೆ ಬೇಕಾದಾಗ ಹೋದ್ ಮಾರಿ ಬಿಡ್ತೀವಿ ರೀ.
ಹ್ಞೂ ಹ್ಞೂ ಯಾವ ಥರ ಲಾಭ ಅನ್ಸದ್ರಿ? ಯಾ
ಲಾಭ ಅಂದ್ರೆ ಪೈಲ ಈಗ ಯಾವುದೋ ಮಾಡ್ರಿ ಒಂದು ಮೂರು ವರ್ಷ ಏನು ಲಾಭ ಅನ್ಸಂಗಿಲ್ಲ ರೀ.
ಹ್ಞೂ
ಮೂರು ವರ್ಷ ನಂತರ ಈಜಿ ಲಾಭ ಅನಿಸ್ಬಿಡ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಅನ್ನ ತಕ್ಕ ಯಾವುದು ಇನ್ವೆಸ್ಟ್ಮೆಂಟ್ ಹಾಕ್ರೆ ಅದು ಹೊಳ್ಳಿ ರಿಟರ್ನ್ ಬರಂಗಿಲ್ಲ ರೀ, ಕಾಣ ಕಣ್ಣಿಗೆ ಕಾಣಂಗಿಲ್ಲ ರೀ ಅದು.
ಹೌದು ರೀ.
ಕೋಳಿ ರೀ ನಾವು ಮನೆಯಲ್ಲೇ ಮರಿ ಕುಣಿಸ್ಕಿಸಂದ್ರಿ ಇದನ್ನ ಮಾಡಿರಿ ಅವನ್ನ ಮರಿ ತೆಗಿಸಿ ಹೊಳ್ಳಿ ನಾವು ಸಾಕ್ತೀವಿ ರೀ.
ಹ್ಞೂ ಎಷ್ಟು ಕೋಳಿ ಅವ್ರಿ?
ಈಗ ಒಂದು ನಮ್ಮ ಒಂದು ಮೂವತ್ತು ಕೋಳಿ ಇದಾವೆ ರೀ.
ಮೂವತ್ತು ಕೋಳಿ ಅದಾವೆ ರೀ.
ಹ್ಞೂ ರೀ. ದಿನಕ್ಕೊಂದು ಹತ್ತು ತತ್ತಿ, ಹದಿನೈದರಿಂದ ಹತ್ತು ತತ್ತಿ ಬರ್ತೈತೆ ರೀ.
ಹ್ಞೂ ಹ್ಞೂ
ಇವು ಎಂಟು ರೂಪಾಯಿಗೆ ಒಂದು ಮಾರ್ತಾವೆ ರೀ. ದಿವಸ ಒಂದು ಎಂಬತ್ತು ರೂಪಾಯಿ ಇನ್ಕಮ್ ಐತ್ರಿ.
ದಿವಸ ತತ್ತಿ ಮಾರಾಟ ಮಾಡ್ತಾರೆ, ಮತ್ತು ಹೆಚ್ಚಿಗೆ ಅದು ಮರಿಗೆ ನಡೀತಾರೆ.
ಹಾಂ ರೀ, ಹಾಂ ರೀ, ಹಾಂ ಹಾಂ ರೀ.
ಹ್ಞೂ ಹ್ಞೂ ಸರ್, ಕೋಳಿ ಯಾವ ಥರ ನಿರ್ವಹಣೆ ಮಾಡ್ತಾರೆ ರೀ?
ಕೋಳಿಗೆ ಅಂದ್ರೆ ನಾವು ರೀ ಅವಾಗ ಅವಾಗ ಅಟ ನುಚ್ಚು ರೀ, ಬೆಳಿಗ್ಗೆ ಬಿಟ್ಟಾಗಟ ಗೊಂಜಾಳ ರೀ, ಇದಕ್ಕೆಲ್ಲ ಜಾಳಿಗೆ ಹಾಕ್ತೀವಿ ರೀ.
ಹ್ಞೂ ಹ್ಞೂ
ಆ ನಂತರ ಅವು ಇಲ್ಲೆಲ್ಲ ನಮ್ದು ಐತ್ರಿ ಅಡವಿ, ಅಲ್ಲೇ ಹುಳ ಹುಪ್ಟಿ ತಿಂದು ಕಿಶನ್ ನಿರ್ವಹಣೆ ಹೊಲಿಗೆ ಹೊಲ್ದಾಗನ ರೀ.
ಎಲ್ಲ ಹೊಲ್ದಾಗೆ ತಿರ್ಗಾಡ್ತಾವ್ರಿ, ಕುಲ್ಲ ಬುಟ್ಟೆ ಮೇಯ್ಸ್ತಾರೆ.
ಹಾಂ, ಬಿಟ್ಟರೆ ಅವ್ರು ಕೋಳಿಗೋಳ್ರಿ.
ಹ್ಞೂ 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 ಅದರಿಂದ ಯಾವ ಥರ ಆದಾಯ ಆಗ್ಯದ ರೀ ಕೋಳಿಲಿಂದ?
ಕೋಳಿದಿಂದ ರೀ ನೋಡ್ರಿ, ಹುಂಜ ಈಗ ಕಮ್ಮಿ ಇತ್ತಂದ್ರೆ ಒಂದು ಕೆ ಜಿ ಐತಿ ಅಂದ್ರೆ ಐದಾರು ನೂರು ಮಾರ್ತೈತ್ರಿ.
ಹ್ಞೂ
ಮತ್ತು ಕೋಳಿಯು ಐದುನೂರು, ನಾಲ್ಕರಿಂದ ಐದು ನೂರು ಮಾರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಇನ್ಕಮ್ ಐತ್ರಿ, ತತ್ತಿದು ಇನ್ಕಮ್ ಐತ್ರಿ, ಎಲ್ಲ ಮಾಡಿದಷ್ಟು ಇನ್ಕಮ್ ಐತೆ ರೀ.
ಹ್ಞೂ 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 ಒಟ್ಟಿನಲ್ಲಿ ಸಮಗ್ರ ಕೃಷಿ ಮಾಡಿದರೆ ಒಂದಲ್ಲ ಒಂದರಿಂದ ಇನ್ಕಮ್ ಬರ್ತದೆ ರೀ.
ಹಾಂ, ಓ ಏನು ಬೆನಿಫಿಟ್ ಐತೆ ರೀ, ಒಂದಕ್ಕೆ ಒಂದು ಒಂದಕ್ಕೆ ಒಂದು ಒಂದಕ್ಕೆ ಒಂದು. ಹಾಂ ರೀ.
ಹ್ಞೂ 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 ಇದ್ರದ್ದೆಲ್ಲ ಗೊಬ್ಬರ ಯಾವ ಥರ ಬಳಕೆ ಮಾಡ್ತಾರೆ ರೀ?
ನಾವೆಲ್ಲ ಇದನ್ನ ಗೊಬ್ಬರ ತಿಪ್ಪಿ ಇದು ಅಳವಡ್ಸ್ಕೊಂಡ್ರಿ ವರ್ಷಕ್ಕೊಮ್ಮೆ.
ತಿಪ್ಪಿಗೆ ಹಾಕಿ ವರ್ಷಕ್ಕೊಮ್ಮೆ ಹೊಲಕ್ಕೆ ಹಾಕ್ತಾರೆ.
ಹಾಂ ರೀ, ಹಾಂ ರೀ.
ಹ್ಞೂ ಹ್ಞೂ ಅಂದ್ರೆ ಹೊರಗಿಂದ ಯಾವುದೇ ಗೊಬ್ಬರ ಕೊಂಡು ತರಲ್ಲ ರೀ?
ವಿಶೇಷ ಕಡಿಮೆ ರೀ, ಅಂದ್ರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಕೊಂಡು ತರ್ತೀವಿ ರೀ, ಉಳ್ಳಾದೆಲ್ಲ ಇದೆ ರೀ ನಮ್ಗೆ.
ಹ್ಞೂ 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 ಸರ್, ನಿಮ್ಮ ಹೊಲ ಯಾವ ಥರ ಅದ, ಏನೇನು ಬೆಳೆ ಅವ ಅದನ್ನು ತೋರಿಸ್ರಿ ಸರ್.
ಹಾಂ ರೀ.
ಸರ್, ಇಲ್ಲಿ ಎಷ್ಟು ಎಕರೆ ಪ್ಲಾಟ್ ಆದ್ರಿ, ಇದ್ರಾಗ ಏನೇನು ಅದ್ರಿ?
ಇದು ಒಂದು ಎಕರೆ ಐತ್ರಿ. ಈಗ ರೀ ನಾವು ಇಲ್ರಿ ಅವನ್ನೆಲ್ಲ ಆಡುಗಳು ತಂದ್ರೆ ರಾತ್ರಿಗೆ ಇಲ್ಲಿ ಹಾಕ್ತೀವಿ ರೀ.
ಹಾಂ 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 ಓಹೋ, ಅಟ್ಟಿ ಮಾಡಿರೇನು ರೀ?
ಹ್ಞೂ ರೀ, ರಾತ್ರಿಗೆ ರೀ.
ರಾತ್ರಿ ಇಲ್ಲಿ ಹೋಗಿಸ್ತೀರಿ? ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಇವೆಲ್ಲ ರೀ ಆಕಳ ರೀ, ಎಮ್ಮೆ ರೀ, ಇಲ್ಲೆಲ್ಲ ಕಟ್ತೀವಿ ರೀ ಇಲ್ರಿ.
ಹ್ಞೂ ಹ್ಞೂ ಓಹೋ, ಎರಡು ಆಕಳ ಅವ್ರಿ?
ಹಾಂ ರೀ, ಎರಡು ಆಕಳ ರೀ. ಇದು ಹೋರಿ ಐತ್ರಿ, ಇದು ಕರ ರೀ, ಇದು ಕೋಣ ಐತ್ರಿ, ಕೋಣ ಐತ್ರಿ.
ಹ್ಞೂ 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 ಓಹೋ ಹೋ
ಈಗ ಇನ್ನು ಬ್ಯಾಸಿಗೆ ರೀ ಇಲ್ಲೇ ನಾವು ಮನೆ ಕಟ್ಟೋರ್ದು ರೀ ಇಲ್ರಿ.
ಓಹೋ, ಇಲ್ಲಿ ಮನೆ ಕಟ್ತೀರಿ?
ಹಾಂ ರೀ.
ಹ್ಞೂ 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 ಹ್ಞೂ
ಮನೆ ಕಟ್ಟೋದ್ರಿಂದ ನಮ್ಗೆ ಬೇಕಾದದ್ದು ಇಲ್ಲೆಲ್ಲ ಗಿಡಗಳು ರೀ. ಈಗ ಮುಂದೆ ಆಲ್ರೆಡಿ ನಮ್ಗೆ ಯೂಸ್ ಆಗುವಂಗೆ ರೀ ಗಿಡಗಳು ಹಚ್ಕೊಂಡ್ಬಿಟ್ಟು ರೀ.
ಹಾಂ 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 ಏನೇನು ಗಿಡ ಹಾಕಿರಿ ಸರ್?
ರಾಂಪಪ್ಪಾಡ್ ರೀ, ಸೀತಾಪಪ್ಪಾಡ್ ರೀ, ಲಿಂಬಿ ರೀ, ಮಾವಿನ ಗಿಡ ರೀ, ಪೇರಿ ಗಿಡ ರೀ, ತೆಂಗಿನ ಗಿಡ ರೀ.
ಹ್ಞೂ ರೀ. ಹ್ಞೂ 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 ಎಲ್ಲ ಡೊಣಕ್ಕೆ ಹಾಕ್ಯಂಡ್ರಿ?
ಹಾಂ ರೀ. ಮುಂದೆ ದಾಳಂಬ್ರಿ ಗಿಡ ರೀ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ನಮ್ಗೆ ಏನೇನು ಬೇಕ್ರಲ್ಲ ರೀ.
ಹಾಂ, ಮನೆ ಪೂರ್ತಿಯಾಗಿ ಹಾಕ್ಯಂಡ್ರಿ ಎಲ್ಲ?
ಹಾಂ, ಮನೆ ಪೂರ್ತಕ್ಕೆ ರೀ.
ಓ ಹೋ ಹೋ.
ಅಂದ್ರೆ ಎಲ್ಲ ಸೀಸನ್ದಾಗ ಒಂದೊಂದು ಕಾಯಿ ಸಿಗ್ಬೇಕು ರೀ.
ಹಾಂ ಹಾಂ ಹಾಂ.
ಅಷ್ಟು ಇದು ಮಾಡಿದ್ವು ರೀ. ಮುಂದೆ ಬಳೋಲ್ ಗಿಡನೂ ಹಚ್ಚಿದ್ವು ರೀ.
ಹಾಂ ರೀ.
ಇವೆಲ್ಲ ಅದಾವೆ ರೀ. ನಮ್ಮ ಮನೆಗೆ ಬೇಕಾ ಪೂಜೆಗೆ ರೀ, ನಾವು ಇದ್ರದ್ದು ಹಚ್ಚಿದ್ವು ರೀ.
ಹ್ಞೂ. ಹೂವಿನ ಗಿಡ ದಾಸವಾಳ ರೀ.
ಹ್ಞೂ ರೀ. ಇದು ನಮ್ಗೆ ಆಡುಗಳಿಗೆ ಬೇಕತ್ತೆ ಸುಬಾಬುಲಿ ಹಚ್ಚಿದ್ವು ರೀ.
ಹಾಂ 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 ಹಾಂ.
ಹೊಳ್ಳಿ ಇದು ರೇಷ್ಮೆ ಗಿಡ ಹಚ್ಚಿದ್ವು ರೀ.
ಓ ಹೋ ಹೋ.
ಇವೆಲ್ಲ ಬೇಕು ರೀ. ಮತ್ತು ಆಡುಗಳಿಗೂ ಮೇವು ಬೇಕ್ರಲ್ಲ ರೀ.
ಹೌದು ಹೌದು ರೀ.
ಹ್ಞೂ ರೀ. ಇದನ್ನೆಲ್ಲ ನಮ್ಗೆ ಒಟ್ಟು ಏನೇ ಮಾಡ್ರಿ ನಮ್ಮ ಒಡ್ನ್ಯಾಗ ರೀ ಎಲ್ಲ ನಮ್ಗೆ ಅನುಕೂಲ ಆಗುವಂಗೆ ಮಾಡಿದ್ವು ರೀ.
ಹಾಂ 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 ಹಾಂ. ಮೇವು ಏನೇನು ಹಾಕಿರಿ ಸರ್?
ನಾವು ಸಜ್ಜೆ ಮೇವು ರೀ, ರೇಷ್ಮೆ ರೀ, ಹೊಡಮಳೆ ಸುಬಾಬುಲ್ ರೀ, ಮರಿಚೊಗಚಿ ಇದನ್ನೆಲ್ಲ ಹಾಕಿದ್ವು ರೀ ಸರ್.
ಹ್ಞೂ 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 ಹ್ಞೂ. ಎಲ್ಲ ಒಡ್ಡಿನಾಗೆ ಮಾಡಿರಿ?
ಹಾಂ, ವೈಡ್ನ್ಯಾಗ ರೀ.
ಹಾಂ ಹಾಂ ಹಾಂ. ಭಾಳ ಚಂದ ಅದ ರೀ ಸರ್.
ಹಾಂ ರೀ.
ಸರ್, ಇದು ಅರಿಶಿಣ ಎಷ್ಟು ಎಕರೆ ಪ್ಲಾಟ್ ಅದ ರೀ?
ಇಲ್ಲಿ ತೊಡೆ ಐತ್ರಿ, ಆಚೆ ಕಡೆ ಒಂದು ದೀಡ್ ಎಕರೆ ಐತ್ರಿ.
ಹ್ಞೂ. ದೀಡ್ ಎಕರೆ ಐತಿ.
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ. ಇದ್ರಾಗ ಯಾವ ತಳಿ ಆದ್ರಿ ಇದು ಅರಿಶಿಣ?
ಇದ್ರಿ ಶೈಲಮ್ ರೀ.
ಸೇಲಂ.
ಹಾಂ, ಶೈಲಮ್ ರೀ.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆಲ್ಲ ಯಾವ ಥರ ನಿರ್ವಹಣೆ ಆದ್ರಿ? ಯಾವ ತಿಂಗಳಾಗ ನಾಟಿ ಮಾಡಿರಿ ಇದನ್ನು?
ಇದನ್ನ ರೀ ಮೇದಾಗ ರೀ.
ಮೇದಾಗ ಮಾಡಿ ಎಷ್ಟನೇ ತಿಂಗ್ಳದಾದ್ರಿ ಇದು?
ಹಾಂ ರೀ. ಆರು ಏಳು ತಿಂಗ್ಳು ಆತು ರೀ ಅದನ್ನ.
ಆರೇಳು ತಿಂಗಳಾಗ್ಯದ ರೀ.
ಆರು ಏಳು ತಿಂಗ್ಳು ರೀ. ಇನ್ನೊಂದು ಜನವರಿಯಾಗ ಅದೆಲ್ಲ ಕಟಾವು ಆಕ್ಕೈತೆ ರೀ.
ಜನವರಿ ಕಟಾವು ಆಕೈತೆ ರೀ.
ಹಾಂ, ಕಟಾವು ಆಕ್ಕೈತೆ ರೀ.
ಹಾಂ, ಇದು ಯಾವ ಥರ ಇಳುವರಿ ಬರ್ತದೆ ರೀ ಎಕರೆಗೆ?
ಇಳುವರಿ ಅಂದ್ರೆ ಎಕ್ರೆಗೆ ನಾವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದಂಗೆ ಬರ್ತೈತೆ ರೀ.
ಹ್ಞೂ.
ನಾವು ಹಚ್ಚಿ ಕಿಶನ್ ಮನ್ಯಾಗ ಕುಂತ್ರೆ ಏನೂ ಬರಲ್ಲ ರೀ. ಕಸ ತೆಗಿಬೇಕು ರೀ. ಹ್ಞೂ ರೀ.
ಈಗ ಮೇನ್ ಏನೇನು ರೋಗಗಳು ಬರ್ತಾವೆ ರೀ?
ಇದಕ್ಕೆ ರೀ ಕೊಳ್ ರೋಗ ರೀ, ಬೆಂಕಿ ರೋಗ ರೀ,
ಹ್ಞೂ ರೀ.
ಇವೆರಡು ಆ ಥರದ್ದು ಹೆಚ್ಚು ಕಾಡೋದು. ಹಾಂ ರೀ.
ಜಾಸ್ತಿ ಅದನ್ನು ಕಂಟ್ರೋಲ್ ಮಾಡಿಬಿಟ್ರೆ ಆಯ್ತು ರೀ.
ಹಾಂ, ಮುಗಿದು ಹೋತು. ಹಾಂ ರೀ.
ಹ್ಞೂ ಹ್ಞೂ ಹ್ಞೂ. ಏನು ರೇಟಿಗೆ ಮಾರ್ತೀರಿ ಅಂದಾಜು?
ಅಂದಾಜು ರೀ ಈ ಹೋದ ಸಲ ಹತ್ತು ಸಾವಿರ ಮೇಲ್ಪಟ್ಟು ಹದಿನೆಂಟು ಸಾವಿರ ತನಕ ಮಾರೈತೆ ರೀ. ಈ ಸಲ ಮಾರ್ಕೆಟಿಂಗ್ ಏನಾಕೈತೆ ನೋಡ್ಬೇಕು.
ಯಾವ ಥರ ಮಾರಾಟ ಮಾಡ್ತೀರಿ ಇದನ್ನು? ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ ಅದನ್ನು ಬಟ್ಟಿ ಮಾಡೋ ಕೆಲಸ ಮಾಡ್ತೀರಾ, ಡೈರೆಕ್ಟ್ ಮಾರಾಟ ರೀ?
ಹಾಂ ರೀ. ಬೇಕಾರೆ ಈಗ ಒಬ್ಬೊಬ್ಬರು ಹಸಿ ಅರಿಶಿಣನ ಮಾರ್ತಾರೆ ರೀ.
ಹ್ಞೂ.
ಹೊಳ್ಳಿ ಒಬ್ಬೊಬ್ರು ಕುದಿಸಿ ಬಿನ್ ಪಾಲಿಸ್ ಮಾಡ್ತಾರೆ ರೀ, ಬೇಕಾರೆ ಪಾಲಿಸ್ ಮಾಡ್ತಾರೆ ರೀ. ಅವ್ರವ್ರಿಗೆ ಅನುಕೂಲ ತಕ್ಕಂಗೆ ರೀ.
ನೀವು ಯಾವ ಥರ ಮಾರಾಟ ಮಾಡ್ತೀರಿ?
ಈಗ ನಾ ಇಟ್ಟು ದಿವ್ಸ ಕೆಲವು ದಿವ್ಸ ರೀ ತೊಡೆ ಪಾಲಿಸು ಮಾಡಿ ಕೊಟ್ಟದು ರೀ, ಬಿನ್ ಪಾಲಿಸು ಕೊಟ್ಟದು ರೀ.
ಹ್ಞೂ ಹ್ಞೂ ಹ್ಞೂ. ಸರ್, ಇದಕ್ಕೆಲ್ಲ ಗೊಬ್ಬರ ಯಾವ ಥರ ನಿರ್ವಹಣೆ ಮಾಡ್ತೀರಿ?
ಈಗ ನಿರ್ವಹಣೆ ಅಂದ್ರೆ ನಮ್ಮ ಮನ್ಯಾಗ ರೀ ಆಳ ಆಡ ಕೋಳಿ ಎಮ್ಮೆ ದನಗಳು ಅದಾವೆ ರೀ.
ಹ್ಞೂ
ಅದರಿಂದ ನಾವು ಹೊರಗಡೆದು ಏನು ತರ ಇಲ್ಲ ರೀ, ಅದನ್ನ ಎಲ್ಲ ಇದಕ್ಕೆ ನಿರ್ವಹಣೆ ಮಾಡ್ತೀವಿ.
ಹ್ಞೂ ಹ್ಞೂ. ಅಂದ್ರೆ ನಿಮ್ಮ ಹತ್ರ ಇರೋ ದನಗಳಂದ್ರೆ ಸಾವಯವ ಕೃಷಿಯಾಗೆ ಬೆಳೀತಾ ಇದ್ದಾರೆ ಸರ್.
ಹಾಂ ಹಾಂ, ಸಾವಯವ ರೀ.
ಹಾಂ ಹಾಂ ಹಾಂ. ಸರ್, ಇದು ಕಬ್ಬು ಎಷ್ಟು ಎಕರೆ ಪ್ಲಾಟ್ ಅದ ರೀ?
ಬರ್ರಿ. ಇದ್ರ ಇವಾಗ ಎರಡು ಎಕರೆ ಐತ್ರಿ.
ಎರಡು ಎಕರೆ.
ಹಾಂ ರೀ.
ಇದು ಎಷ್ಟನೇ ಕುಳೆ ಅದ್ರಿ? ಹಚ್ಕಬ್ಬ ಆದ್ರಿ, ಕುಳೆ ಕಬ್ಬು ರೀ?
ಇಲ್ಲಿ ಹಚ್ ಹಚ್ಕಾ ಹಚ್ಕಾಬ್ರಿ ಅದು.
ಹಚ್ಕಬ್ಬ ರೀ.
ಹಾಂ ರೀ.
ಎಷ್ಟು ತಿಂಗ್ಳದ್ದಾದ್ರಿ ಈಗ?
ಈಗ ಇದು ಒಂದು ಎಂಟು ತಿಂಗ್ಳದ್ದು ಐತ್ರಿ.
ಎಂಟು ತಿಂಗಳು. ಈ ಕಟಾವು ಆಗ್ಬೇಕಂದ್ರೆ ಇನ್ನೂ ಎಷ್ಟು ತಿಂಗಳು ಬೇಕು ರೀ?
ಹಾಂ ರೀ. ಇದು ಜನವರಿ ಫೆಬ್ರವರಿಯಾಗ ರೀ. ಹಾಂ ಹಾಂ ರೀ.
ಫೆಬ್ರವರಿ ಕಟಾವು ಆಗ್ತದೆ ರೀ.
ಇದಕ್ಕೆಲ್ಲ ಏನೇನು ನಿರ್ವಹಣೆ ಮಾಡಿರಿ, ಗೊಬ್ಬರ ಯಾವ ಥರ ಕೊಟ್ಟಿರಿ?
ಗೊಬ್ಬರ ರೀ ನಾವು ಹೊಲದ ನಮ್ಮ ಈಗೇನು ದನ ಕರ ಆಡ ಕೋಳಿ ಅದಾರಲ್ಲ ಆ ಥರದ ತಂದು ಹಾಕ್ತೀವಿ ರೀ. ಹ್ಞೂ ರೀ ಹಾಂ ರೀ.
ಅದ್ರದ್ದು ಸಾಕಷ್ಟು ಗೊಬ್ಬರ ಸಿಗ್ತದೆ, ಹೊರಗಡೆಯಿಂದ ಏನು ಗೊಬ್ಬರ ತರಲ್ಲ?
ಏನು ಏನು ತರೋದಿಲ್ಲ ರೀ ನಾವು ರೀ.
ಹಾಂ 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 ಸಾವಯವದಾಗೆ ಬೆಳೆದ್ರಿ ಕಬ್ಬು?
ಹಾಂ, ಸಾವಯವದಾಗ ಐತ್ರಿ.
ಹಾಂ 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 ಯಾವ ವೆರೈಟಿ ಆದ್ರಿ ಇದು ಕಬ್ಬು?
ಇದು ನೈನಾ ಅಂತ ಬರ್ತೈತೆ ರೀ, ಇದ್ರ ನಂಬರ್ ನನಗೆ ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ ಹಾಂ ನೈನಾ.
ಹಾಂ ರೀ, ಹಾಂ ನೈನಾ ರೀ.
ಹಾಂ ಹಾಂ ಇದೆಲ್ಲ ಫ್ಯಾಕ್ಟ್ರಿಗೆ ಹೋಗ್ತಾರೆ?
ಹಾಂ, ಫ್ಯಾಕ್ಟ್ರಿಗೆ.
ಹಾಂ, ಇದ್ರಾಗ ಏನು ವಿಶೇಷತೆ ಅದ್ರಿ ಈ ಕಬ್ಬಿನಾಗ? ಬೇರೆ ಕಬ್ಬಿಗೆ ಈ ಕಬ್ಬಿಗೆ ಏನು ವಿಶೇಷ ಅದ್ರಿ?
ಅಂದ್ರೆ ಇವಾಗ ಅಂದ್ರೆ ರೀ ಬೇರೆ ಕಬ್ಬು ಹಿಂದೆ ಅವು ಎಲ್ಲ ಹಚ್ಕೋತ ಬಂದಿದ್ದು ರೀ, ಅದಕ್ಕೆ ಇದಕ್ಕೆ ವ್ಯತ್ಯಾಸ ಫರ್ಕ್ ಐತ್ರಿ. ಇಳುವರಿ ಹೆಚ್ಚು ಕೊಡ್ತೈತಿ.
ಇಳುವರಿ ಹೆಚ್ಚು ಕೊಡ್ತೈತೆ ರೀ.
ಹಾಂ ರೀ.
ಹಾಂ, ಏನು ಅಂತರ ಇಟ್ಕೊಂಡಿರಿ, ಯಾವ ಥರ ನಾಟಿ ಮಾಡಿರಿ, ಸಸಿ ತಂದು ಹಚ್ಚಿರೋ ಅಥವಾ?
ಏ ಇಲ್ಲ ಇಲ್ಲ ರೀ, ನಾವು ಕಬ್ಬು ತಂದು ಕಿಶಿಂದ ರೀ ಕಡ್ದಿಟ್ಟು ತುಳ್ದು ರೀ.
ಹ್ಞೂ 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 ಏನು ಏನು ಅಂತರದಾಗ ತುಳಿದ್ರಿ ಸರ್?
ಈಗ ಅಂದ್ರೆ ನಾ ಪೂಟ್ನಿಂದ ಪೂಟಿಗೆ ನಾಲ್ಕೂವರೆ ಪೂಟ್ ಸಾಲ ಐತ್ರಿ.
ಹಾಂ ರೀ.
ಒಂದು ಇಷ್ಟಿಷ್ಟು ಬಿಟ್ಟು ತುಳ್ದು ರೀ ನಾವು.
ಹ್ಞೂ ಹ್ಞೂ
ಚೋಟ್ ಗಂಟ್ಲೆ ಪರ್ಕ್ ಇಟ್ಟು ಕಿಶಿಂದ ತುಳ್ದು.
ಒಂದೊಂದು ಚೋಟ್ ಪರಕ್ಕಿಟ್ಟು ತುಳಿದ್ರಿ.
ಹಾಂ ಹಾಂ ರೀ.
ಹ್ಞೂ, ಹೆಂಗೆ ಅನ್ಸ್ಯದ್ರಿ ಈ ವರ್ಷ ನಿಮ್ಮ ಕಬ್ಬು?
ಏ ಇಲ್ಲ, ಇದೆಲ್ಲ ಇಳುವರಿ ಈ ವರ್ಷ ಅಗದಿ ಅನುಕೂಲ ಐತ್ರಿ.
ಹ್ಞೂ ಹ್ಞೂ
ಇದಕ್ಕಿಂತ ಒಂದು ಪ್ಲಾಟ್ ಒಂದು ಎಕರೆಗೆ ಆಲ್ರೆಡಿ ಕಳಿಸಿದ್ವು ರೀ, ತೊಂಬತ್ತಾರು ಟನ್ ಬಿದ್ದೈತ್ರಿ ಅದು.
ತೊಂಬತ್ತಾರು ಟನ್ ರೀ?
ಹ್ಞೂ ರೀ, ಒಂದು ಎಕರೆಗೆ.
ಹೋ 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 ಸಾವಯವ ಕೃಷಿ ಮಾಡಿ ತೊಂಬತ್ತಾರು ಟನ್ ತೆಗ್ದಿರಿ.
ಹಾಂ ಹಾಂ ರೀ ಹಾಂ ರೀ
ಯಾಕಂದ್ರೆ ಏನು ಈಗ ಕಬ್ಬು ಬೆಳೆಯೋರು ಐವತ್ತೇ ಬರ್ತದ ಅರವತ್ತೇ ಬರ್ತದ ಅಂತ ಹೇಳ್ತಾರೆ ರೀ.
ಹಾಂ ರೀ.
ನೀವು ತೊಂಬತ್ತು ತೊಂಬತ್ತಾರು ಯಾವ ಥರ ತೆಗಿತೀರಿ, ಏನೇನು ಇದರಲ್ಲಿ ಗಮನ ಕೊಡ್ಬೇಕು ರೀ?
ಮೇನ್ ರೀ ರೌಂದಿ ಅಂತ ಹೊರಗೆ ಉಗಿಯಂಗಿಲ್ಲ ರೀ, ಎಲ್ಲ ಕಳಿಗೆ ಹಿರಿದ್ರು ಎಲ್ಲ ಅದ್ರಾಗ ಉಗಿಬೇಕು ರೀ. ಹೊಡಮಳಿ ಕಸ ತಕ್ಕೊಂತನ ಅದನ್ನೆಲ್ಲ ಇದನ್ನ ಮಾಡ್ಬೇಕು ರೀ. ಹೊಳ್ಳೆ ನಾವು ಕಬ್ಬು ಬೋದ ಹಿಡಿದ ಮುಂದೆ ನಮ್ಮ ತಿಪ್ಪಿ ಗೊಬ್ಬರನ ಹಾಕಿ ಬೋದ ಹೊಡೆದು ಬಿಟ್ಟದು ರೀ.
ಹ್ಞೂ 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 ತಿಪ್ಪಿ ಗೊಬ್ಬರನೇ ಮೇನ್ ಅಂತೀರಿ?
ಹಾಂ, ಮೇನ್ ರೀ.
ಹ್ಞೂ, ಅದು ಅದನ್ನು ಬಿಟ್ಟರೆ ಏನೇನು ಸಮಸ್ಯೆ ಬರ್ತಾವೆ ರೀ ಕಬ್ಬಿನಾಗ?
ಅಂದ್ರೆ ಇದಕ್ಕೆ ರೀ ಬಿಳಿ ಹುಳ ಬೀಳೋದು, ತಂಪು ಹೆಚ್ಚಾದ್ರೆ ಅದು ಬರ್ತೈತೆ ರೀ.
ಹ್ಞೂ ಹ್ಞೂ
ಮುಂದೆ ಅದ ಇದಕ್ಕೆ ವಿಶೇಷ ಏನು ರೋಗ ಕಡಿಮೆ ರೀ, ಕಡಿಮೆ ರೀ.
ಕಡಿಮೆ ರೀ. ಹಾಂ ಹಾಂ ಇದನ್ನೆಲ್ಲ ಈ ಥರ ಕಟ್ಟಿರಲ್ಲ ಸರ್, ಇದಕ್ಕೆ ಕಾರಣ?
ಅಂದ್ರೆ ರೀ ಅಂದ್ರೆ ಮರಿ ಹೊಡಿತೈತ್ರಿ, ಆದ್ರೆ ಇದು ಬಿಸಿಲು ಪ್ರಮಾಣ ಭೂಮಿಗೆ ಹೆಚ್ಚ ಭೂಮಿ ಭೂಮಿ ಹಾಂ ಬೈಲು ಆಕೈತ್ರಿ.
ಬೀಳ್ತದ ಅಂದ್ರೆ ಬೈಲಾಗ್ತದೆ ಸ್ವಲ್ಪ. ಹಾಂ ಹಾಂ
ಅದೇ ರೀತಿನ ಹೊಳ್ಳಿ ನಮಗೆ ಮರಿ ಹೊಡ್ಯಾಕ ಅನುಕೂಲ ಆಕೈತ್ರಿ.
ಅನುಕೂಲ ಆಗ್ತದೆ.
ಅಂದ್ರೆ ಕಬ್ಬು ಬೀಳಂಗಿಲ್ಲ ರೀ.
ಹ್ಞೂ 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 ಒಳ್ಳೆ ಐಡಿಯಾ ಮಾಡಿರಿ ಸರ್, ಪೂರ್ತಿ ಪ್ಲಾಟ್ ಎಲ್ಲ ಕಟ್ಟಿಬಿಟ್ರಿ.
ಹಾಂ ರೀ. ಇಡೀ ಪ್ಲಾಟ್ ಎಲ್ಲ ಕಟ್ಟಿದ್ವು ರೀ.
ಹಾಂ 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 ತುಂಬ ಚೆನ್ನಾಗಿ ಐಡಿಯಾ ಮಾಡಿರಿ ಸರ್.
ಹಾಂ ರೀ
ಇದರಿಂದ ಮುಖ್ಯವಾಗಿ ಅಂದ್ರೆ ಗಾಳಿ ಬೆಳಕು ಚೆನ್ನಾಗಿ ಬರ್ತದೆ.
ಹಾಂ ರೀ.
ನೋಡಿ ಫ್ರೆಂಡ್ಸ್, ಇವರು ವಿಶೇಷವಾಗಿ ಕಬ್ಬನ್ನು ಕ ನೀಟಾಗಿ ಕಟ್ಟಿದ್ದಾರೆ. ಈ ರೀತಿ ಮಾಡೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿ ಬರ್ತದೆ, ಅದರಿಂದ ಮರಿ ಒಡೆಯೋ ಸಂಖ್ಯೆನೂ ಜಾಸ್ತಿ ಆಗ್ತದೆ ಮತ್ತು ಕಬ್ಬು ಸೂರ್ಯನಿಂದ ಬರುವಂಥ ಕಿರಣಗಳಿಂದ ಸಿಗುವಂಥ ಪೋಷಕಾಂಶಗಳು ಹೀರ್ಕೊಳ್ಳೋಕ್ಕೂ ಒಳ್ಳೆ ಅನುಕೂಲ ಆಗ್ತದೆ. ಈ ರೀತಿ ಐಡಿಯಾ ಮಾಡಿದ್ದಾರೆ. ಸರ್, ವಿಶೇಷವಾಗಿ ಕಬ್ಬು ಬೆಳೆಯೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಥರ ಮಾಡ್ರಿ ಎಲ್ಲ ಎಲ್ಲರಿಗೂ, ನಂದು ಒಬ್ಬನ ಅಂತೇನಿಲ್ಲ ರೀ, ಇಡೀ ಎಲ್ಲ ರೈತರ ಇತರ ಸ ರಾಸಾಯನಿಕ ಗೊಬ್ಬರಕ್ಕಿಂತನೂ ಸಾವಯವದಿಂದ ಭಾಳ ಅನುಕೂಲ ಆಗ್ತೈತಿ.
ಅನುಕೂಲ ಅದು. ಸಾವಯವ ಮಾಡೋದ್ರಿಂದ ಇಳುವರಿನೂ ಚಲೋ ಬರ್ತದ, ಜೊತೆಗೆ ಭೂಮಿ ಉಳಿತದ್ರಿ ಮೇನ್.
ಹಾಂ ರೀ. ಚ ಭೂಮಿ ಉಳಿ. ಹಾಂ ರೀ.
ಸರ್, ಇದಕ್ಕೆಲ್ಲ ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡ್ರಿ?
ಏ ನಾವು ಇಲ್ಲೆಲ್ಲ ಈಗ ಡ್ರಿಪ್ ಏನಿಲ್ಲ ರೀ, ಎಲ್ಲ ಹೊಗಿ ನೀರು ಐತ್ರಿ.
ಹಾಂ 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 ಬೋರೆಲ್ ಐತ್ರಿ ಏನು?
ಹಳ್ಳದನ ರೀ ನಮ್ದು, ಹಳ್ಳದ ನೀರು.
ಹಳ್ಳದ ನೀರು. ಹಳ್ಳದ ನೀರು ಮೇಲೆ ನಡೆಸ್ತೀರಿ.
ಹಾಂ ರೀ.
ಸರ್, ಈಗ ನಿಮ್ಮದು ಅರಿಶಿಣ ಆದ್ರಿ, ಕಬ್ಬಾದ್ರಿ, ಅದಕ್ಕೆ ಗೊಬ್ಬರ ಅಂತೂ ನಿಮ್ಮದು ಸಾಕಷ್ಟು ದನದ ಕುರಿದು ಆಗ್ತದೆ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ಈಗ ರೋಗ ಕೀಟ ಬಂದ್ರೆ ಯಾವ ಥರ ಮೇಂಟೈನ್ ಮಾಡ್ತೀರಿ?
ನೋಡಿರಿ, ಆಕಳ ಗೋಮೂತ್ರ ಹಿಡ್ದು ಇಡ್ತೀವಿ ರೀ, ಅದನ್ನು ಕಲೆಕ್ಟ್ ಮಾಡ್ಕೋತೀವಿ ರೀ.
ಹಾಂ ರೀ. ಹ್ಞೂ
ಅದನ್ನೇ ನಾವು ನೀರೊಳಗೆ ಸಣ್ಣಗೆ ಬಿಡ್ತೀವಿ ರೀ.
ಹ್ಞೂ ಹ್ಞೂ
ಆ ನಂತರ ಅದ್ರ ಹೊಡ್ಮಾಡ್ರಿ ಅದನ್ನು ಒಮ್ಮೊಮ್ಮೆ ಪಂಪಿಗೆ ಒಂದು ಲೀಟ್ರ್ ಹಾಕಿ ಸ್ಪ್ರೇನು ಮಾಡ್ತೀವಿ ರೀ ಆಕಳ ಗೋಮೂತ್ರ ರೀ.
ಹ್ಞೂ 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 ರೀ.
ಆ ನಂತರ ಹೊಡ್ಮಾಡ್ರಿ ಎಕ್ಕಿ ತಪ್ಪಲು ರೀ, ಚದರಂಗಿ, ಹುಲ್ಗುಲ್ ತಪ್ಪಲ, ಬೇವಿನ ತಪ್ಪಲ,
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ
ಹೊಡ್ಮಾಳಿ ಒಂದು ಏಳೆಂಟು ಥರ ತಪ್ಪಲ ರೀ.
ಹ್ಞೂ ಹ್ಞೂ
ಅವನ್ನೆಲ್ಲ ಕೂಡಿಸಿ ಕಿಸಿಂದ ಕಳಿ ಒಗಿತೀವಿ ರೀ ಬ್ಯಾರಲ್ದಾಗ.
ಓಹೋ, ಗೋಮೂತ್ರದಾಗ.
ಹಾಂ ರೀ.
ಹಾಂ ರೀ.
ಅದನ್ನ ತೆಗೆದು ಒಂದು ಯೋ ಹತ್ತು ಹದಿನೈದು ದಿವ್ಸ ಅದನ್ನೆಲ್ಲ ಬಡಿಗೆಲಿ ತಿರುಗಾಡ್ಕೊತಿದ್ರಿ.
ಹಾಂ ರೀ.
ಆ ನಂತರ ತೆಗೆದು ಅದನ್ನ ಸ್ಪ್ರೇನು ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಹೊಡವಳ್ಳಿ ನೀರು ಗುಂಟನೂ ಬಿಡ್ತೀವಿ ರೀ.
ನೀರಿನ ಜೊತೆಗೆ ಬಿಡ್ತೀರಿ.
ಹಾಂ ರೀ.
ಅದರಿಂದ ಯಾವ ಥರ ಅನುಕೂಲ ಆಗ್ಯದ ರೀ?
ಅಂದ್ರೆ ನಾವು ಹೊರಗಡೆ ಒಟ್ಟು ಔಷಧಿ ಯಾವುದು ತಂದು ಬಡ್ದೇ ಇಲ್ಲ ರೀ.
ಹಾಂ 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 ಯಾ ಎಲ್ಲಕ್ಕೂ ಇದನ್ನೇ ಬಳಸ್ತೀರಿ.
ಹಾಂ, ಇದನ್ನ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಕೀಟ ರೋಗ ಎಲ್ಲ ಕಂಟ್ರೋಲ್ ಆತರಿ.
ಎಲ್ಲ ಕಂಟ್ರೋಲ್ ಆಗ್ತೈತೆ ರೀ.
ಹ್ಞೂ ರೀ.
ಈಗ ಅಂದ್ರೆ ಈಗ ಅವು ಕೀಟಿಗೂ ಸಂಬಂಧಪಟ್ಟಿದ್ದು ಆಕೈತೆ ರೀ, ರೋಗಿಗೂ ಆಕೈತೆ ರೀ. ಇವೆಲ್ಲ ನಾವು ಹೊರಗಡೆ ಔಷಧ ತಂದು ಬಿಡಿದ್ರೆ ಖರ್ಚು ಭಾಳ ಆಕೈತೆ ರೀ. ಇದು ನಮ್ಮ ಮನೆಯಲ್ಲೇ ಇತ್ತಂದ್ರೆ ನಮ್ಗೆ ಏನದ ಖರ್ಚು ಕಮ್ಮಿ ಆಗಿಬಿಡ್ತೈತೆ ರೀ.
ಹ್ಞೂ ಸಾವಯವದಾಗ ನೀಟಾಗಿ ಬೆಳಿಬೋದು ರೀ.
ಈ ನೀಟಾಗಿ ಆಗಿಬಿಡ್ತೈತೆ ರೀ.
ಹ್ಞೂ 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 ಸರ್, ಈಗ ಆಡುಗಳಿದ್ದಾವೆ, ಅದನ್ನೇನು ಮುಂದೆ ಶೆಡ್ ಗಿಡ್ಡು ಮಾಡೋ ವ್ಯವಸ್ಥೆ ಆದ್ರಿ?
ಹಾಂ ರೀ. ಶ್
ಮತ್ತಿಷ್ಟು ಹೊರಗಡೆಯಿಂದ ಏನೋ ತರೋ ವಿಚಾರ ಅದ?
ಅಂದ್ರೆ ಈಗ ನಮ್ಮಲ್ಲೇ ಐತ್ರಿ, ನಮಗೂ ಇವು ಅದಾವೆ ರೀ.
ಹ್ಞೂ
ಇನ್ನೊಂದು ಎರಡು ಬ್ಯಾಚ್ ಇಳಿ ಹೊಡ್ದಂದ್ರೆ ನಮ್ಗೆ ಸಾಕಾಗಿ ಬಿಡ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಕೆಲವು ಮಾಡವ್ರು ರೀ, ಫಸ್ಟ್ ಹತ್ತು ಆಡಿನಿಂದ ಸ್ಟಾರ್ಟ್ ಮಾಡ್ಬೇಕು ರೀ.
ಹ್ಞೂ ರೀ.
ಅಂದ್ರೆ ಒಂದು ಎರಡು ಮೂರು ವರ್ಷ ಅವ್ರಿಗೆ ಏನದ ಇನ್ಕಮ್ ಇದಾಗಲ್ಲ ರೀ.
ಹ್ಞೂ
ಹೊಡಮಾಳಿ ಈಗ ಹೊರಗಡೆ ಅವ್ರು ಏನು ಮಾಡ್ತಾರೆ ರೀ, ನಾವು ಶೆಡ್ ಸ್ಯಾಂಕ್ಷನ್ ಮಾಡಿ ಕೊಡ್ತು, ಅದನ್ನು ಸ್ಯಾಂಕ್ಷನ್ ಮಾಡಿ ಕೊಡ್ತು, ಇದನ್ನು ಸ್ಯಾಂಕ್ಷನ್ ಮಾಡಿ ಕೊಡ್ತು ಅಂತ ಕೆಲವು ಮಂದಿನ ರೈತರನ್ನ ಓದ್ ಕಿಶಿಂದ ತಪ್ಪು ದಾರಿಗೆ ಹಿಡ್ಸತ್ತಾರ ರೀ.
ಹ್ಞೂ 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 ಹ್ಞೂ
ತಪ್ಪು ದಾರಿಗೆ ಹಿಡ್ಸೋದ್ರಿಂದ ಅದು ರೈತ್ರು ಹಿಂಗಾಗಿ ರೀ ಎಲ್ಲ ಬ್ಯಾಸೊತ್ತು ಬಿಡಾತೈತ್ರಿ ಅದನ್ನ ರೀ.
ಹ್ಞೂ ರೀ. ಯಾವ ಥರ ರೀ?
ಅಂದ್ರೆ ಈಗ ನಾವು ಶೆಡ್ ನಿರ್ಮಾಣ ಮಾಡಿ ಕೊಡ್ತೀವಿ ರೀ, ನಾವು ಹೊರೈಟಿಯ ಆಡಮರಿಗಳು ಕೊಡ್ತು ಅಂತಾರೆ ರೀ.
ಹ್ಞೂ ಹ್ಞೂ
ಅವೆಲ್ಲ ದೋ ನಂಬರ್ ಆಡ್ಮರಿ ರೀ, ಲೋನ್ ಮಾಡಿಸಿ ಕೊಡ್ತು ಅಂತಾರೆ ರೀ.
ಲೋನ್ ಮಾಡಿಸ್ಕೊಡ್ತೀವಿ ಅಂತಾರೆ. ಹ್ಞೂ
ಅದು ದೋ ನಂಬರ್ ರೀ. ಲೋನ್ ಅಂದ್ರೆ ಈಗ ಎನ್ ಎಲ್ ಎಮ್ ಲೋನ್ ರೀ, ಅದು ಬರ್ತನಾರ ಮೂರರಿಂದ ನಾಲ್ಕು ವರ್ಷ ಬೇಕು ರೀ.
ಹ್ಞೂ ಹ್ಞೂ
ಇವತ್ತು ಸ್ಯಾಂಕ್ಷನ್ ಮಾಡಿದೈತೆ ಅಂದ್ರೆ ರೀ.
ಹಾಂ ರೀ.
ಅಟೋಟಿಗೆ ಅಂದ್ರೆ ಅವ್ರು ಬ್ಯಾಂಕ್ನವ್ರು ರೀ, ಅವ್ರು ಇವ್ರು ಅನ್ಕೊಡ್ದೆ ಇವ್ರು ನಡ್ಬಾರ್ಕ ಸ್ಯಾಂಕ್ಷನ್ ಮಾಡ್ತೋತಿ ಏಜೆಂಟ್ರ್ ಎಲ್ಲ ರೊಕ್ಕ ತಿಂದು ಆಗಿ ಮಾಡಿ ಬಿಡ್ತಾರೆ ರೀ. ಬರ್ತೈತೆ ಬರ್ತೈತೆ ಅನ್ಕೋತ ಹೋಗಿ ಹೇಳ್ಕೊತ ಹೋಗಿ ಬಿಡ್ತಾರೆ ರೀ.
ಹ್ಞೂ ಅಂದರೆ ಏಜೆಂಟ್ರನ್ನ ನಂಬಾಡ್ರಿ, ಏನೇ ಮಾಡೋದಿದ್ರೆ ನೀವು ಡೈರೆಕ್ಟ್ ಬ್ಯಾಂಕಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಆತಿತ್ತಂದ್ರೆ ಮಾಡಿರಿ, ಇಲ್ಲ ಸ್ವಂತ ಮಾಡ್ರಿ ಅಂತ ಹೇಳ್ತೀರಿ.
ಏಜೆಂಟ್ ಸ್ವಂತಕ್ಕೆ ರೀ. ಹಾಂ, ಸ್ವಂತ ರೀ.
ಹ್ಞೂ ಈಗ ಆ ಲೋನು ಗೀನು ಅವೆಲ್ಲ ಮಾಡ್ಕ ಮಾಡಿ ಕಾಯ್ಕ ಅದಕ್ಕೆಲ್ಲ ಕಾಯ್ಕೊಂಡು ಕುಂದಿರ್ಬೇಕಂತ ಟೈಮ್ ಹಿಡಿತದೆ ರೀ. ನೀವು ಐದು ಹತ್ತು ಆಡಿಲಿಂದ ಐದು ಹತ್ತು ಆಡ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಆ ಲೋನ್ ಬರೋದ್ರಾಗೆ ನಿಮ್ದು ದೊಡ್ಡ ಇದಾಗ್ಬಿಡ್ತದೆ ರೀ.
ಹಾಂ ರೀ. ಹಾಂ ರೀ. ನಾವ ಸ್ವಂತ ಶೆಡ್ ಹಾಕ್ಬೋದು ರೀ
ಹಾಂ ರೀ. ಓಕೆ ಸರ್, ಧನ್ಯವಾದಗಳು ರೀ.
ಅಂತ ರೀ. ಹಾಂ, ನಮಸ್ಕಾರ.